ಇದ್ರು ಸರ್ bjp ಅವರು.
ನೋಡ್ರಿ, ಇಲ್ಲಿ ಇನ್ ಫೈಟಿಂಗ್ ಭಾಳ ಜೋರಿದೆ. ಕರ್ನಾಟಕ ಕರ್ನಾಟಕ Congress ಲ್ಲಿ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ಗೆ ಭಾಳಷ್ಟು ಇನ್ ಫೈಟಿಂಗ್ ಇದೆ. ಸಿದ್ದರಾಮಯ್ಯ ಇಳಿಸಿ ಡಿ ಕೆ ಶಿವಕುಮಾರ್ ನಾವು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಅವ್ರ ಇಚ್ಛೆ ಇದೆ. ಅದು ಏನಾಗ್ತದೆ ಗೊತ್ತಿಲ್ಲ. ಬಹುಶಃ ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಅದರ ಪರಿಣಾಮಗಳನ್ನು ನೋಡ್ತೀವಿ. ಮತ್ತು ಈ ಇನ್ ಫೈಟಿಂಗ್ನಿಂದ Congress ಇವರಿಗೆ ಇಷ್ಟೆಲ್ಲ ಅಧಿಕಾರ, ಎರಡನೇ ಸಲ ಅಧಿಕಾರ ಬಂದದ್ದು ಸಿದ್ದರಾಮಯ್ಯ ಐದು ವರ್ಷ ಫುಲ್ ಟೈಮ್, ಈಗ ಎರಡನೇ ಸಲ ಬಂದದ. ಮತ್ತು ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಅನುಭವ ಇದ್ದಂಥ ವ್ಯಕ್ತಿ ಈ ಒಳ ಮೀಸಲಾತಿ ಬಗ್ಗೆ ಸರಿಯಾದಂಥ ನಿರ್ಧಾರ ಕೈಗೊಳ್ಬೋದಾಗಿತ್ತು. ಆ ನಿರ್ಧಾರ ಕೈಗೊಳ್ಳಿಲ್ಲ, ಅದರಲ್ಲಿ ಫೇಲ್ಯೂರ್ ಆಗಿದ್ದಾರೆ. ಹೀಗಾಗಿ ಇವತ್ತು ಇವರಿಗೆ ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗಿದೆ, ಅಡ್ಮಿನಿಸ್ಟ್ರೇಷನ್ ನಡೆಸಲಿಕ್ಕೆ ಆಗ್ತಾ ಇಲ್ಲ ಮತ್ತು ಆರ್ಥಿಕ ಸ್ಥಿತಿ ಭಾಳ ಚಿಂತಾಜನಕ ಇದೆ. ಅಷ್ಟೇ ಅಲ್ಲ, ಇವತ್ತು ಕರಪ್ಷನ್ ಸಿಕ್ಕಾಪಟ್ಟೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಗಿದೆ ಮತ್ತು ಲಾ ಆ್ಯಂಡ್ ಆರ್ಡರ್ ಅಂತೂ ಕೊಲ್ಯಾಪ್ಸ್ ಆಗಿದೆ. ಮತ್ತು ಹಿಂದೂ ಹಬ್ಬಗಳನ್ನು ಆಚರಣೆ ಮಾಡಲಿಕ್ಕೆ ಶಾಂತ ರೀತಿಯಿಂದ ಅವಕಾಶ ಇಲ್ಲದಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಮದ್ದೂರದಲ್ಲಿ ಆದಂಥ ಘಟನೆ ನೋಡಿದರೆ ವೆಲ್ ಪ್ಲ್ಯಾಂಡ್, ಮೊದಲೇ ಪೂರ್ವ ನಿಯೋಜಿತವಾದ ಒಂದು ತಂತ್ರ ಕುತಂತ್ರ ಮಾಡಿದ್ದಾರೆ. ಇದೆಲ್ಲ ಗುರ್ತಿದ್ರು ಅವ್ರ ಇಂಟೆಲಿಜೆನ್ಸಿ ಫೇಲ್ಯೂರ್ ಎಲ್ಲ ಗುರ್ತಿದ್ರು. ಇವತ್ತು ಗಣಪತಿ ಮೆರವಣಿಗೆ ಮೇಲೆ ಕಲ್ಲು ಬೀಳ್ತಾವೆ, ಮತ್ತೊಂದು ಬರ್ತಾವೆ ಅಂದರೆ ಅಂತ ತಡಿ ಹಿಡಿಲಿಕ್ಕೆ ಫೇಲ್ ಆಗಿದ್ದಾರೆ, ಕಂಪ್ಲೀಟ್ ಕೊಲ್ಯಾಪ್ಸ್ ಆಗಿದೆ ಅಂತ ಹೇಳ್ತಾರೆ. ಮತ್ತು ಅವ್ರದ್ದು ನೂರ ಮೂವತ್ತು ಇ ವಿ ಇದ್ದಾಗನೇ ನೂರ ಮೂವತ್ತು ಸೀಟು ಬಂದವಲ್ಲ, ನೂರ ಮೂವತ್ತಾರು bjp ಸೋತದಲ್ಲ ಅವಾಗ. ಇದ್ರ ಬಗ್ಗೆ ಹೇಳ್ತಾರೆ. ಕರ್ನಾಟಕ ಅಸೆಂಬ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರಾಗ ಅವಾಗ ಇ ವಿ ಇತ್ತು ಅಥವಾ ಬ್ಯಾಲೆಟ್ ಪೇಪರ್ಸ್ ಇದ್ದು ಅನ್ನುವಂಥದ್ದು ರಾಹುಲ್ ಗಾಂಧಿ ವಿಚಾರ ಮಾಡಬೇಕು. ಮ್ಯಾಚ್ಯೂರ್ಡ್ ಆಗಿ ಒಂದಿಷ್ಟು ಕೆಲಸ ಮಾಡಲಿ ಅವರು. ಮ್ಯಾಚ್ಯೂರ್ಡ್ ಆಗಿ ಹೇಳಿಕೆಗಳನ್ನು ಕೊಡುವಂಥದ್ದು, ನಾ ಈ ಬ್ಯಾಲೆಟ್ ಪೇಪರ್ ಇದ್ದರೆ ನಾವು ಗೆಲ್ತೀವಿ ಅನ್ನುವಂಥದ್ದು, ಇವೆಲ್ಲ ಇಮ್ಯಾಚ್ಯೂರ್ಡ್ ಸ್ಟೇಟ್ಮೆಂಟ್. ಮತ್ತು ಹಿಂದೆ ಬ್ಯಾ ಬ್ಯಾಲೆಟ್ ಪೇಪರ್ ಇದ್ದಾಗ ಇಂದಿರಾ ಗಾಂಧಿನೂ ಸೋತಾರ, ಈ Congress ಪಾರ್ಟಿನೂ ಸೋತಿದ್ದು ಅವಾಗ.
ಅದೇ.
ಮುಂದಿನ ಇಲೆಕ್ಷನ್ದಾಗ ಅವ್ರ ಅಡ್ರೆಸ್ ಇರುವುದಿಲ್ಲ, ಆ ಗ್ಯಾರಂಟಿ ಅವ್ರ ಅಡ್ರೆಸ್.